ಹಾಗೆ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾರೆ Malla S R Vox YouTube channel. Channel subscribe ಮಾಡ್ಕೊಂಡು ದೊಡ್ಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಬಿಗ್ ಬಾಸ್ ನಾಳೆ ಆರು ಗಂಟೆಗೆ ಶುರುವಾಗುವಂಥದ್ದು. And but already Bigg Boss ಕೆಲವೊಂದು ಪೋರ್ಷನ್ಗಳನ್ನು ಇವಾಗಲೇ ಶೂಟ್ ಮಾಡ್ತಾರೆ. ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಜೊತೆಗೆ ಸೊ ಕಂಟೆಸ್ಟೆಂಟ್ಗಳ ಒಂದು ಎ ವಿಗಳನ್ನು ಕೂಡ, ಎ ವಿ ವಿ ಟಿ ಏನಿರುತ್ತಲ್ಲ, ಸೊ ಅದು ಕೂಡ ಶೂಟ್ ಮಾಡ್ತಿದ್ದಾರೆ. ಆಲ್ರೆಡಿ ಮಾಡಿದ್ದಾರೆ, ನಿನ್ನೆನೇ ಡ್ಯಾನ್ಸ್ದೆಲ್ಲ ಆಗಿದೆ. ಅದಕ್ಕಿಂತ ಮುಂಚೆನೇ ಕೆಲವು ಕಂಟೆಸ್ಟೆಂಟ್ಗಳದ್ದು ಸೊ ಎ ವಿ ಶೂಟ್ ಆಗಿರುತ್ತೆ. ಆ್ಯಂಡ್ ಇನ್ನೇನು ಅಂತಂದರೆ ನಾಳೆ ಗ್ರ್ಯಾಂಡ್ ಓಪನಿಂಗ್ ಇರುತ್ತೆ. ಅದಾದಮೇಲೆ ಮೇ ಬಿ ಇವತ್ತು ಶೂಟ್ ಮಾಡ್ತಾರಂತ ಅನಿಸುತ್ತೆ. ಅದಾದಮೇಲೆ ನಾಳೆ ನಮಗೆ ಆರು ಗಂಟೆಗೆ ಆರೂವರೆಗೆ ಸೊ ಆನ್ ಏರ್ ಆಗುವಂಥದ್ದು ಕಲರ್ಸ್ ಕನ್ನಡ ಒಂದು ಚಾನಲಲ್ಲಿ. ಓಕೆ, ಸೊ ಇವಾಗ ಕೆಲವು ಕಂಟೆಸ್ಟೆಂಟ್ಗಳದ್ದು ಕನ್ಫರ್ಮ್ ಆಗ್ತಾ ಇದೆ, ಅಂದರೆ ಇವರು ಬಿಗ್ ಬಾಸ್ ಮನೆ ಒಳಗೆ ಕಾಲಿಡ್ತಾರೆ ಅನ್ನೋ ರೀತಿಯಲ್ಲಿ. ನಿನ್ನೆ ನೋಡಿದ್ವಿ ನಾವು ಕಾಕ್ರೋಚ್ ಸುಧಿ ಅವರು, ಸೊ ಪ್ರೋಮೋದಲ್ಲಿ ಬಿಗ್ ಬಾಸ್ ಅವ್ರನ್ನ ರಿವೀಲ್ ಮಾಡಿರುವಂಥದ್ದು ಕಾಕ್ರೋಚ್ ಸುಧಿ ಅವರು ಬಿಗ್ ಬಾಸ್ ಮನೆಯೊಳಗೆ ಹೋಗ್ತಾರೆ ಅಂತ. ಬಟ್ ಕನ್ಫರ್ಮ್ ಆಗಿ ಹೇಳಿಲ್ಲ ಇವರೇ ಹೋಗ್ತಾ ಇದ್ದಾರೆ ಅಂತ. ಬಟ್ ಅದನ್ನು ನೋಡ್ತಾ ಇದ್ರೆ ಅದೇ ರೀತಿಯಲ್ಲಿ ಅನಿಸ್ತಾ ಇದೆ. ಫಸ್ಟ್ ಕಂಟೆಸ್ಟೆಂಟು ಕಾ ನಮ್ಮ ಕಾಕ್ರೋಚ್ ಸುಧಿ ಅವರು ಅಂತ. ಸೊ ಆಲ್ರೆಡಿ ನಿನ್ನೆ ಪ್ರೋಮೋ ಬಗ್ಗೆ ಮಾತಾಡಿದ್ದೀನಿ. ಸೊ ಅವ್ರು ಮಾಸ್ಕ್ ಹಾಕೊಂಡು ಆ್ಯಂಡ್ ಕನ್ನಡಕ ಹಾಕೊಂಡು ಸೊ ಎಲ್ಲಿ ಜನಗಳ ಹತ್ರ ಹೋಗ್ಬಿಟ್ಟು ನಾನು ಬಿಗ್ ಬಾಸ್ ಮನೆ ಹೋದರೆ ಯಾವ ರೀತಿಯಲ್ಲಿ ಇರುತ್ತೆ ಅನ್ನೋ ರೀತಿಯಲ್ಲೆಲ್ಲ ಕೇಳ್ಕೊಂಡು ಹೋಗ್ತಾ ಇದ್ರು. ಅವ್ರ ಹೆಸರು ಕೂಡ ಮುಂಚೆ ಕೇಳಿ ಬಂದಿತ್ತು, ಸೊ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅಂತ. ಸೊ ಅದಕ್ಕೋಸ್ಕರ ಅವರು ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅಂತ ಇವಾಗ ನಾವು ಅನ್ಕೊಬೇಕಷ್ಟೇ. ಓಕೆ, ಸೊ ಅದಾದಮೇಲೆ ಇನ್ನು ಕೆಲವು ಕಂಟೆಸ್ಟೆಂಟ್ಗಳ ಬಗ್ಗೆ ಒಂದು ಮಾಹಿತಿ ಸಿಗ್ತಾ ಇದೆ. ಅದು ಎರಡನೇ ಕಂಟೆಸ್ಟೆಂಟ್ ನೋಡೋದಾದರೆ ರಿಷಿಕಾ ಶೆಟ್ಟಿ ಅಂತ. ಸೊ ಇವರು ಮೇ ಬಿ ಕಂಟೆಂಟ್ ಕ್ರಿಯೇಟರ್ ಅಥವಾ ಏನು ಎಲ್ಲ ಸೀರಿಯಲ್ ಮಾಡಿದ್ರಂತ ನಂಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ರಿಷಿಕಾ ಶೆಟ್ಟಿ ಅನ್ನೋರ್ದು ಹೆಸರಂತೂ ಕೇಳಿ ಬರ್ತಿದೆ. ಓಕೆ, ಅದಾದಮೇಲೆ ಮೌನ ಗುಡ್ಡೆ ಮನೆ ಅಂತ, ಸೊ ಇವರು ಸೀರಿಯಲ್ ಮಾಡಿದ್ದಾರೆ ಕಲರ್ಸ್ ಕನ್ನಡದಲ್ಲಿ. ಜೊತೆಗೆ ರೀಸೆಂಟಾಗಿ ಒಂದು ಕಾಂಟ್ರವರ್ಸಿ ಆಯ್ತಲ್ಲ, ಯಾರವರು ಮಡೆನೂರು ಮನು, ಸೊ ಅವರ ಒಂದು ಸಿನಿಮಾದಲ್ಲಿ, ಅದು ಯಾವ ಸಿನಿಮಾ ಅಂತ ಕರೆಕ್ಟಾಗಿ ಗೊತ್ತಿಲ್ಲ ನನಗೆ, ಸೊ ಆ ಸಿನಿಮಾದಲ್ಲಿ ಕೂಡ ಲೀಡಾಗಿ ಆ್ಯಕ್ಟ್ ಆ್ಯಕ್ಟ್ ಮಾಡಿದ್ದಾರೆ. ಸೊ ಅವರು ಬಿಗ್ ಬಾಸ್ ಮನೆಗೆ ಹೋಗ್ತಿದ್ದಾರೆ. ಅದ್ರ ಜೊತೆಗೆ ಜಾನ್ವಿ ಕಾರ್ತಿಕ್ ಅವರು, ಸೊ ನ್ಯೂಸ್ ಆ್ಯಂಕರ್ ಆಗಿದ್ದಂಥವ್ರು, ಆದಮೇಲೆ ಬೇರೆ ಬೇರೆ ಶೋಗಳಲ್ಲೆಲ್ಲ ಬಂದರು. ಸೊ ಅದಾದಮೇಲೆ ಸ್ವಲ್ಪ ಅವ್ರದ್ದು ಫ್ಯಾಮಿಲಿದು ಆದಮೇಲೆ ಇವಾಗ ಅವರು ಮತ್ತೆ ಬಿಗ್ ಬಾಸ್ಗೆ ಹೋಗ್ತಿದ್ದಾರೆ. ಆ್ಯಕ್ಚುಲಿ ಅವ್ರದ್ದು ಲಾಸ್ಟ್ ಟೈಮ್ ಕೂಡ ಹೆಸರು ಕೇಳಿ ಬಂದಿತ್ತು, ಬಟ್ ಲಾಸ್ಟ್ ಟೈಮ್ ಹೋಗಿರಲಿಲ್ಲ. ಸೊ ಇವಾಗ ಜಾನ್ವಿ ಕಾರ್ತಿಕ್ ಅವರು ಬಿಗ್ ಬಾಸ್ ಮನೆಗೆ ನಾಲ್ಕನೇ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆ ಒಳಗೆ ಕಾಲಿಡ್ತಿದ್ದಾರೆ. ಓಕೆ, ಅದಾದಮೇಲೆ ಅನನ್ಯ ಅಮರ್ ಅಂತ, ಅಗೇನ್ ಇವರು ಕೂಡ ಅಷ್ಟೇ ಕಂಟೆಂಟ್ ಕ್ರಿಯೇಟರ್, ಜೊತೆಗೆ ಸೀರಿಯಲಲ್ಲಿ ಎಲ್ಲೂ ನೋಡಿಲ್ಲ ನಾನು, ಶೋಗಳಲ್ಲಿ ನೋಡಿದ್ದೀನಿ. ಸೊ ರೀಸೆಂಟಾಗಿ ಯಾವುದೋ ಒಂದು ರೀಸೆಂಟ್ ಅಂದರೆ ಗಿಚ್ಚಿ ಗಿಲಿಗಿಲಿ ಶೋನಲ್ಲಿ ಸೊ ಇವರನ್ನು ನೋಡಿದ್ದೀನಿ. ಇನ್ನೊಂದು ಆಯ್ತಲ್ಲ ಯಾವ್ದು ಶೋ ಅದು, ಬ್ಯಾ ಭರ್ಜರಿ ಬ್ಯಾಚುಲರ್ಸ್ ಅಂತ ಅನಿಸುತ್ತೆ. ಸೊ ಅದು ಅಲ್ಲೂ ಕೂಡ ನೋಡಿದ್ದೆ ಇವರನ್ನು ನಾನು. ಸೊ ಇವರು ಕೂಡ ಬಿಗ್ ಬಾಸ್ ಮನೆಗೆ ಐದನೇ ಕಂಟೆಸ್ಟೆಂಟ್ ಆಗಿ ಕಾಲು ಇಡ್ತಿದ್ದಾರೆ ಅಂತಲೇ ಹೇಳ್ತೀನಿ. ಓಕೆ, ಸೊ ಇದು ಬಿಟ್ಟು ಇನ್ನು ಕೆಲವು ಅಪ್ಡೇಟ್ಗಳಿದೆ. ಅದೇನು ಅಂತಂದರೆ ಮುಂಚೆ ಹೇಳ್ದಂಗೆ ಸೊ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅಂತೂ ನಿನ್ನೆ ಕೆಲವು ಕಂಟೆಸ್ಟೆಂಟ್ಗಳು ನಿನ್ನೆನೇ ಶೂಟ್ ಕಂಪ್ಲೀಟ್ ಆಗಿದೆ. ಸೊ ಆ ಒಂದು ಪ್ರೋಮೋ ಮೇ ಬಿ ಇವತ್ತು ಸಾಯಂಕಾಲ ಅಥವಾ ನಾಳೆ ಬೆಳಿಗ್ಗೆ ಬರ್ಬೋದು. ನನ್ನ ಪ್ರಕಾರ ಇವತ್ತು ಬರಲಿಕ್ಕಿಲ್ಲ. ಸೊ ನಾಳೆ ಬೆಳಿಗ್ಗೆ ಏಳುವರೆಗೆ ಸೊ ಈ ಕಂಟೆಸ್ಟೆಂಟ್ಗಳ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಏನಾಗಿರುತ್ತಲ್ಲ, ಸೊ ಆ ಒಂದು ಪ್ರೋಮೋ ಅಪ್ಲೋಡ್ ಮಾಡ್ತಾರೆ. ಆ್ಯಂಡ್ ಮುಖ ಎಲ್ಲ ಜಾಸ್ತಿ ತೋರಿಸಲ್ಲ, ಜಾಸ್ತಿ ಅನ್ನೋಕೆ ತೋರಿಸೋದೇ ಇಲ್ಲ, ಕೇವಲ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆಗಿರುತ್ತಲ್ಲ, ಸೊ ಅದನ್ನ ಮಾತ್ರ ತೋರಿಸ್ತಾರೆ ಅಂತಲೇ ಹೇಳ್ತೀನಿ. ಬಟ್ ಸುದೀಪ್ ಸರ್ದು ಪ್ರೋಮೋ ಮೇ ಬಿ ಮಧ್ಯಾಹ್ನ ಮೂರುವರೆ ನಾಲ್ಕು ಗಂಟೆಗೆ ಏನು ಪ್ರೋಮೋ ಬರುತ್ತಲ್ಲ, ಮೂರುವರೆಗೆ ಬರುವಂಥದ್ದು. ಸೊ ಆ ಒಂದು ಪ್ರೋಮೋದಲ್ಲಿ ಸುದೀಪ್ ಸರ ಒಂದು ಗ್ರ್ಯಾಂಡ್ ಓಪನಿಂಗ್ದು ಏನಿರುತ್ತಲ್ಲ, ಸೊ ಅದನ್ನು ಅಪ್ಲೋಡ್ ಮಾಡ್ತಾರೆ ಅಂತಲೇ ಹೇಳ್ತೀನಿ. ಜೊತೆಗೆ ಇನ್ನೂ ಒಂದು ಬಿಗ್ ಅಪ್ಡೇಟ್ ಏನು ಅಂತಂದರೆ, ನಾಳೆ ಗ್ರ್ಯಾಂಡ್ ಓಪನಿಂಗ್ ಏನಿರುತ್ತಲ್ಲ, ಸೊ ಅಲ್ಲಿ ರಿಷಬ್ ಶೆಟ್ಟಿ ಆ್ಯಂಡ್ ಟೀಮ್ ಅಂದರೆ ಕಾಂತಾರ ಸಿನಿಮಾ ತಂಡ ಪ್ರಮೋಷನ್ಗೆ ಸೊ ಬಿಗ್ ಬಾಸ್ಗೆ ಬರ್ತಿದ್ದಾರೆ ಅಂತಲೇ ಅಪ್ಡೇಟ್ ಇರುವಂಥದ್ದು. ಆ್ಯಂಡ್ ಇದು ಒಂದು ರೀತಿಯಲ್ಲಿ ಬಿಗ್ ಬಾಸ್ಗೂ ಕೂಡ ಒಳ್ಳೆಯದು ಆ್ಯಂಡ್ ಕಾಂತಾರ ಸಿನಿಮಾಗೂ ಕೂಡ ಒಳ್ಳೇದು ಅಂತಲೇ ಹೇಳ್ತೀನಿ. ಯಾಕಂದರೆ ಎರಡೂ ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ಇವಾಗ ಸ್ಟಾರ್ಟ್ ಆಗ್ತಿರೋವಂಥದ್ದು. ಒಂದು ಕಾಂತಾರ ಸಿನಿಮಾ ಅಂತೂ ಇಡೀ ವರ್ಲ್ಡಲ್ಲಿ ಒಂದು ಹೈಪ್ ಕ್ರಿಯೇಟ್ ಮಾಡಿದಂಥ ಸಿನಿಮಾ. ಸೊ ಅದಕ್ಕೆ ಒಂದು ಒಳ್ಳೆ ಓಪನಿಂಗ್ ಅಂತೂ ಸಿಗ್ತಾ ಇದೆ. ಆಲ್ರೆಡಿ ಬುಕ್ಕಿಂಗ್ ಕೂಡ ಓಪನ್ ಆಗಿದೆ, ರೆಕಾರ್ಡ್ ಬ್ರೇಕಿಂಗ್ ಬುಕ್ಕಿಂಗ್ಸ್ ಆಗ್ತಿದ್ದಾವೆ. ಆ್ಯಂಡ್ ಈ ಕಡೆಗೆ ಬಿಗ್ ಬಾಸ್ ಅಗೇನ್ ರಿಯಾಲಿಟಿ ಶೋಗಳ ಬಾಪ್ ಅಂತಲೇ ಹೇಳ್ಬೋದು. ಸೊ ಅದು ಕೂಡ ಒಂದು ಇವಾಗ ಅಗೇನ್ ಶುರು ಆಗ್ತಾ ಇದೆ. ಸೊ ಎರಡಕ್ಕೂ ಕೂಡ ಒಂದು ಒಳ್ಳೆ ಸ್ಟಾರ್ಟ್ ಸಿಗುತ್ತೆ ಅಂತ ಅನ್ಕೊಬೇಕು. ಆ್ಯಂಡ್ ಎರಡಕ್ಕೂ ಕೂಡ ಒಳ್ಳೆ ಸ್ಟಾರ್ಟ್ ಸಿಗಲಿ ಅಂತಲೇ ಅನ್ಕೊತೀನಿ. ಆ್ಯಂಡ್ ನಾಳೆ ಬಿಗ್ ಬಾಸ್ ಟೀಮ್ ಸಾರಿ ನಮ್ಮ ಕಾಂತಾರ ಟೀಮ್ ರಿಷಬ್ ಶೆಟ್ಟಿ ಆ್ಯಂಡ್ ತಂಡ ಏನಿದೆಯಲ್ಲ, ಸೊ ಬಿಗ್ ಬಾಸ್ ಮನೆಗೆ ಬರ್ತಿದ್ದಾರೆ ಪ್ರಮೋಷನ್ಗೋಸ್ಕರ. ಓಕೆ, ಸೊ ಇಷ್ಟಿತ್ತು ಅಪ್ಡೇಟು. ಸೊ ಐದು ಕಂಟೆಸ್ಟೆಂಟ್ಗಳ ಹೆಸರು ಹೇಳಿದ್ದೀನಿ. ಅದರಲ್ಲಿ ಸುಧಿ, ಕಾಕ್ರೋಚ್ ಸುಧಿ, ರಿಷಿಕಾ ಶೆಟ್ಟಿ, ಮೌನ ಗುಡ್ಡೆಮನೆ, ಜಾನ್ವಿ ಕಾರ್ತಿಕ್ ಆ್ಯಂಡ್ ಅನನ್ಯ ಅಮರ್, ಈ ಐದು ಕಂಟೆಸ್ಟೆಂಟು ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಪಾದಾರ್ಪಣೆ ಮಾಡ್ತಿದ್ದಾರೆ ಅಂತ ಹೇಳ್ತೀನಿ. ಆ್ಯಂಡ್ ಕಾಂತಾರ ಟೀಮು ಬಿಗ್ ಬಾಸ್ ಮನೆಗೆ ಪ್ರಮೋಷನ್ಗೋಸ್ಕರ ಬರ್ತಿದ್ದಾರೆ. ಆ್ಯಂಡ್ ಇದು ಸುಮಾರು ವರ್ಷಗಳಾದಮೇಲೆ ಸಿನಿಮಾ ತಂಡದವರು ಪ್ರಮೋಷನ್ಗೆ ಅಂತ ಬಿಗ್ ಬಾಸ್ ವೇದಿಕೆಗೆ ಬರ್ತಿರುವಂಥದ್ದು. ಮೇ ಬಿ ಇದು ಸಂಡೇ ದಿನ ಮುಂಚೆ ಪ್ರತಿ ಸಂಡೇ ಕೂಡ ಒಂದೊಂದು ತಂಡದವ್ರು ಬರ್ತಿದ್ರು, ಬಟ್ ಅದು ಸ್ಟಾಪ್ ಮಾಡಿದರು. ಮೇ ಬಿ ಮತ್ತೆ ಕಂಟಿನ್ಯೂ ಮಾಡ್ತಾರೆ ಅಂತ ಅನ್ಸುತ್ತೆ ನನಗೆ. ಸೊ ನೋಡೋಣ, ಮುಂದೆ ಹೋಗ್ತಾ ಹೋಗ್ತಾ ನಮಗೆ ವಾರಗಳಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಓಕೆ, ಸೊ ನಾಳೆ ಖಂಡಿತವಾಗ್ಲೂ ಬೆಳಿಗ್ಗೆ ಏಳುವರೆಗೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ದೊಂದು ಪ್ರೋಮೋ ಬರುತ್ತೆ. ಆ್ಯಂಡ್ ಮಧ್ಯಾಹ್ನ ಮೂರುವರೆಗೆ ಸುದೀಪ್ ಸರ್ ಪ್ರೋಮೋ ಬರುತ್ತೆ ಗ್ರ್ಯಾಂಡ್ ಓಪನಿಂಗ್ದು. ಓಕೆ, ಆ್ಯಂಡ್ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟ್ಗಳು ಬರ್ತಾ ಹೋಗುತ್ತೆ ಆ್ಯಂಡ್ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಆ್ಯಂಡ್ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.